ಒಕ್ಕಲಿಗ ಶ್ರೀ ಬೆನ್ನಲ್ಲೇ ಲಿಂಗಾಯತ ಸ್ವಾಮೀಜಿಗಳ ಬೇಡಿಕೆ. ಸಿಎಂ ಬದಲಿಸಿದರೆ ಲಿಂಗಾಯತ ನಾಯಕರಿಗೆ ಪಟ್ಟಕಟ್ಟಿ ಶ್ರೀಶೈಲ ಶ್ರೀ. ಹೆಚ್ಚುವರಿ ಡಿಸಿಎಂಗೂ ಲಿಂಗಾಯತರನ್ನು ಪರಿಗಣಿಸಿ ಸ್ವಾಮೀಜಿ. ಒಕ್ಕಲಿಗರ ಸ್ವಾಮೀಜಿ ವರ್ಸಸ್ ಸಚಿವ ರಾಜಣ್ಣ. ಸಿದ್ದು ಸಿಎಂ ಸ್ಥಾನ ಬಿಡಲಿ ಎಂಬ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಚಂದ್ರಶೇಖರನಾಥ ಸ್ವಾಮೀಜಿ ಹೇಳಿಕೆಗೆ ಸಚಿವ ಕೆಎನ್ ರಾಜಣ್ಣ ಸ್ವಾಮೀಜಿ ತಮ್ಮ ಹುದ್ದೆ ಬಿಟ್ಟುಕೊಡುತ್ತೀರಾ ಎಂದು ಹೇಳಿದ್ದರು. ಅದಕ್ಕೀಗ ಸ್ವಾಮೀಜಿ ತಿರುಗೇಟು ಕೊಟ್ಟಿದ್ದಾರೆ. ಸಚಿವ ರಾಜಣ್ಣ ಕೂಡ ಪ್ರತ್ಯುತ್ತರ ನೀಡಿದ್ದಾರೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾಯಿಸುವುದಕ್ಕೆ ಅದರಲ್ಲಿ ವೀರಶೈವ ಲಿಂಗಾಯತರನ್ನು ಆ ಸ್ಥಾನಕ್ಕೆ ಪರಿಗಣಿಸಬೇಕು ಎಂದು ಶ್ರೀಶೈಲ ಪೀಠದ ಡಾಕ್ಟರ್ ಚನ್ನಸಿದ್ದರಾಮಯ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಕಾಂಗ್ರೆಸ್ಸನ್ನು ಆಗ್ರಹಿಸಿದ್ದಾರೆ. ಗುರುವಾರ ವಿಶ್ವ ಒಕ್ಕಲಿಗ ಮಠದ ಚಂದ್ರಶೇಖರನಾಥ ಸ್ವಾಮೀಜಿ ಅವರು ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ರಾಜಣ್ಣ ಆತ್ಮಪೂರ್ಣವಾಗಿ ಹೆಂಡತಿ ಮಕ್ಕಳು ಮನೆ ಬಿಟ್ಟು ಬಂದರೆ 10 ಎಕರೆ ಮಠ ಕಟ್ಟಿಕೊಡುತ್ತೇನೆ, ಬೇಡವೇ ಎಂದರೆ ನಿಮ್ಮ ಪೀಠವೇ ತ್ಯಾಗ ಮಾಡುತ್ತೇನೆ. ಚಂದ್ರಶೇಖರನಾಥ ಸ್ವಾಮೀಜಿಯವರು ಬೆವರು ಸುರಿಸದೆ ಜೀವನ ಮಾಡುವಂತ ಸಲಹೆ ನೀಡಿದ್ದಾರೆ. ಅದನ್ನು ಪರಿಶೀಲಿಸುವೆ. ಎಲೆಕ್ಷನ್ನಲ್ಲಿ ದೇವೇಗೌಡರ ಅಳಿಯ ಗೆಲ್ಲಲು ಇವರೆಲ್ಲ ಕಾರಣ. ಕೆಎನ್ ರಾಜಣ್ಣ ಸಚಿವ. ಮತ್ತು ಇನ್ನೊಂದು ನೋಡುವ, ವಾಲ್ಮೀಕಿ ನಿಗಮ ಇನ್ನೂ 10 ಕೋಟಿ ರೂಪಾಯಿ ವಶ. ಬಾರ್, ಚಿನ್ನದಂಗಡಿಗೆ ವರ್ಗಾವಣೆಯಾಗಿದ್ದ ಹಣ ಈವರೆಗೆ 28 ಕೋಟಿ ರೂಪಾಯಿ ಜಪ್ತಿ. ಮಹರ್ಷಿ ವಾಲ್ಮೀಕಿ ನಿಗಮದ ಬಹುಕೋಟಿ ಹಣ ಅಕ್ರಮ ವರ್ಗಾವಣೆ ಪ್ರಕರಣ ಸಂಬಂಧಿಸಿದ ಹಣ ವರ್ಗಾವಣೆ ಜಾಲವನ್ನು ಶೋಧಿಸುತ್ತಿರುವ ವಿಶೇಷ ತನಿಖಾ ತಂಡ ಎಸ್ಐಟಿ ಈಗ ಬಾರುಗಳು ಮತ್ತು ಚಿನ್ನಾಭರಣ ಮಳಿಗೆಗಳ ಖಾತೆ ಸೇರಿದಂತೆ 193 ಬ್ಯಾಂಕ್ ಖಾತೆಗಳಿಂದ 10 ಕೋಟಿ ರೂಪಾಯಿಗಳನ್ನು ಮುಚ್ಚುಗೋಲು ಹಾಕಿಕೊಂಡಿವೆ. ವಾಲ್ಮೀಕಿ ನಿಗಮದ ಕೋಟ್ಯಾಂತರ ರೂಪಾಯಿ ಹಣವನ್ನು ಲೋಕಸಭಾ ಚುನಾವಣೆಗೆ ಬಳಸಲಾಗಿದೆ. ಇದು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರ ಗಮನಕ್ಕೆ ಬಾರದೆ ಆಗಲು ಸಾಧ್ಯವಿಲ್ಲ. ವಿಜಯೇಂದ್ರ, ಬಿಜೆಪಿ ರಾಜ್ಯಾಧ್ಯಕ್ಷ. ಇನ್ನೊಂದು ವಾರ್ತೆಗಳು ನೋಡುವ ಏನಂತ, 18 ವರ್ಷಗಳ ದಾಖಲೆ ಮಳೆಗೆ ನವದೆಹಲಿ ತತ್ತರ. ಏರ್ಪೋರ್ಟ್ ಛಾವಣಿ ಕುಸಿದು ವಿವಿಐಪಿಗಳ ಮನೆಗೂ ನೀರು. ಬಿಸಿಗಾಳಿ ಬಿರುಕು ಬೇಸಿಗೆಯಿಂದ ತತ್ತರಿಸಿದ್ದ ದೆಹಲಿಗೆ ಶುಕ್ರವಾರ ಮುಂಗಾರು ಪ್ರವೇಶಿಸಿದೆ. ಮೊದಲ ದಿನವೇ 88 ವರ್ಷಗಳ ದಾಖಲೆಯ 22 ಸೆಂಟಿಮೀಟರ್ ಮಳೆಯಾಗಿದ್ದು, ರಾಜಧಾನಿಯಲ್ಲಿ ಪ್ರವಾಹ ಸೃಷ್ಟಿಯಾಗಿದೆ. ದೆಹಲಿ ಏರ್ಪೋರ್ಟ್ನ ಟರ್ಮಿನಲ್ 1ರ ಛಾವಣಿ ಕಾರಿನ ಮೇಲೆ ಕುಸಿದು ಚಾಲಕ ದುರ್ಮರಣಕ್ಕೀಡಾಗಿದ್ದಾನೆ. ವಿವಿಐಪಿಗಳ ಮನೆಗೂ ನೀರು ನುಗ್ಗಿದೆ. ಸಂಸತ್ ಸದಸ್ಯರು ಸದನಕ್ಕೆ ತೆರಳಲು ಪ್ರಯಾಸಪಟ್ಟಿದ್ದಾರೆ. ರಸ್ತೆ, ರೈಲು, ವಿಮಾನ ಸಂಚಾರದಲ್ಲಿ ಭಾರಿ ವ್ಯತ್ಯಯವಾಗಿದೆ. ಇನ್ನೊಂದು ನ್ಯೂಸ್ ನೋಡುವ ಏನಂತ ಹೇಳಿ, ಐಸಿಸಿ ಮನೆ ಮೇಲೆ ಅಂದರೆ ಸಿಬಿಎಸ್ಇ ಶಾಲೆ ಮಕ್ಕಳಿಗೆ ಕನ್ನಡ ಕಡ್ಡಾಯ. ರಾಜ್ಯ ಪ್ರಥಮ ದ್ವಿತೀಯ ಭಾಷೆ ಸರ್ಕಾರದಿಂದ ರಾಜ್ಯಪತ್ರ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್.